Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿಕೊಂಡು ಒಂದು ರೀಲ್ಸ್ ಇತ್ತು ಪ್ರಮೋದ್ ಜೊತೆ ಮಾಡೋದು, ಅದಕ್ಕೆ ಬೇಗ ಬೇಗ ರೆಡಿಯಾಗಿ ರೀಲ್ಸ್ನ ಮಾಡಿ ಇವಾಗ ಟಿಫನ್ನ ಮಾಡ್ತಾಯಿದ್ದೀನಿ. Because ಅದು ನಿನ್ನೆನೇ ಕಳಿಸ್ಬೇಕಿತ್ತು, ನಿನ್ನೆ ನಾನು ಬರ್ಡೇಗೆ ಹೋಗಿರೋದ್ರಿಂದ ಕಳ್ಸೋಕ್ಕಾಗಿರಲಿಲ್ಲ. ಸೊ ಇವಾಗ ಮಾಡಿ ಕಳಿಸಿದ್ದೀನಿ. ಅದು ಅಪ್ರೂವಲ್ ಬಂದಮೇಲೆ ಪೋಸ್ಟ್ ಮಾಡಬೇಕು. ಆ್ಯಂಡ್ ಡೀಪ್ ಕ್ಲೀನಿಂಗ್ ಅವರು ಈ ಸಂಡೇ ಹೇಳ್ಬಿಟ್ರಂತೂ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. Because ಈ ಸಂಡೇ ನಾವು ಊರಿಗೆ ಹೋಗ್ಬೇಕಲ್ಲ, ಆದ್ದರಿಂದ. ಆ್ಯಂಡ್ ಇನ್ನೊಂದೇನೆಂದರೆ ಫ್ರೂಟ್ಸ್ ಎಲ್ಲ ತರಬೇಕು ಪೂಜೆಗೆ, ಸ್ವಲ್ಪ ಐಟಮ್ಸ್ ತರಬೇಕು. ಎಲ್ಲ ನಾಳೆ ತರೋಣ ಅಂತ ಅಂದ್ಕೊಂಡಿದ್ದೀವಿ. ನಾಳೆ ಸಂಜೆ ಹೋಗ್ಬಿಟ್ಟು ತಂದುಬಿಟ್ರೆ ನಾಡಿದ್ದು ನಾನು ಹಾಸ್ಪಿಟಲ್ಗೆ ಹೋದರೆ ಬೆಳಗ್ಗೆ 9:30ಗೆ ಸ್ಕ್ಯಾನಿಂಗ್ ಇದೆ ನನಗೆ. ಅಂದರೆ ನಾನು 9 o'clock ಹೊರಡಬೇಕು. ಅಂದರೆ ಅಪ್ಪು ಸ್ಕೂಲಿಗೆ ಬಿಟ್ಟು ನಾವು ಅಲ್ಲಿಂದ ಆಮೇಲೆ ಹೋಗ್ಬೇಕಾಗತ್ತೆ. 9:30ಗೆ ಇಲ್ಲಿ ವ್ಯಾನ್ ಬರೋದು, ಕಾಯೋಕ್ಕಾಗಲ್ಲ. ಆದ್ದರಿಂದ ಅಪ್ಪು ಸ್ಕೂಲ್ ಹತ್ರನೇ ಡ್ರಾಪ್ ಮಾಡಿ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಚೆಕಪ್ ಮುಗಿಸ್ಕೊಂಡು ಹಾಗೆ ನನಗೆ ಊರಿಗೆ ಹೋಗ್ತೀವಿ. ಇವತ್ತು ಟಿಫನ್ ಏನಂತ ಹೇಳಿದರೆ ನಮ್ಮನೆ ನನ್ನ ಫೇವ್ರೆಟ್ ಬೆಂಡೆಕಾಯಿ ಗೊಜ್ಜು ಆ್ಯಂಡ್ ಚಪಾತಿ. ಫೇವ್ರೆಟ್ ಏನಿಲ್ಲ, ಅಂದರೆ ಬೆಂಡೆಕಾಯಿ ಪಲ್ಯ ನನಗೆ ಇಷ್ಟ, ಗೊಜ್ಜು ಪಲ್ಯ ಎರಡೂ ಆಗುತ್ತೆ. ಮಾಡಿಕೊಟ್ಟಿದ್ದಾರೆ ಪ್ರಮೋದ್ ಅವರು, ಇವಾಗ ತಿಂದ್ಬಿಟ್ಟು ಸೊ ನಾರ್ಮಲಾಗಿ ಎಲ್ಲ ಲಿಪ್ಸ್ಟಿಕ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಆ್ಯಂಡ್ ಸ್ವಲ್ಪ ವೀಡಿಯೋಸ್ ಹಾಕಬೇಕು ಇನ್ನೂ. ನಾನು ಈ ಡ್ರೆಸ್ಸಲ್ಲಿ ವೀಡಿಯೋ ಮಾಡಿಬಿಟ್ರೆ ಎಲ್ಲರೂ ನಾನು ಹಾಕೋ ಸ್ಯಾರಿ ಮೇಲೆ ಕಾನ್ಸಂಟ್ರೇಷನ್ ಇರಲ್ಲ, ನಾನು ಹಾಕೋ ಕ್ಲಾತ್ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಎಲ್ಲರಿಗೂ. ಅದಕ್ಕೆ ಬೇಜಾರು ನನಗೆ ನನ್ನ ಡ್ರೆಸ್ ಹಾಕ್ಕೊಂಡು ನಾನು ಮಾಡೋಕ್ಕೆ. ಆ್ಯಂಡ್ ಇದೊಂದು ಚೆನ್ನಾಗಿ ಆಗುತ್ತೆ ಅಂದ್ಬಿಟ್ಟು ಇದೊಂದು ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ರೀಲ್ಸ್ಗೆ ಅಂತ. ಆ್ಯಂಡ್ ಆ ಲಿರಿಕ್ ಕೂಡ ತುಂಬ ಇಷ್ಟ ಆಗಿತ್ತು ನನಗೆ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡು ಮಾಡಿದೆ. ಸೊ ಎಸ್ ಗೈಸ್, ಟಿಫನ್ ತಿಂದಾದ್ಮೇಲೆ ಸಿಗ್ತೀನಿ. ಎಸ್ ಗೈಸ್, ನಾನು ಟಿಫನ್ ಆದಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ, ಪ್ರಮೋದ್ ಅವರು ಇಲ್ಲ ಆ್ಯಂಡ್ ಅಪ್ಪನೂ ಇಲ್ವಲ್ಲ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ನ. ಅಷ್ಟರಲ್ಲಿ ಒಂದು ಬಲ್ಕ್ ಆರ್ಡರ್ ಬಂತು. ಅಂದರೆ ಹೋಲ್ಸೇಲ್ ಪ್ರೈಸಲ್ಲೂ ಇವಾಗ ನಾನು ಶುರು ಮಾಡಿದ್ದೀನಿ. ಸೊ ಅದನ್ನು ಪೇಜ್ಗೆ ಏನು ಮೆನ್ಷನ್ ಮಾಡಿಲ್ಲ, ನನ್ನ ಹತ್ರ ಬಂದು ತೊಗೊಳ್ತಾರೆ ಅವರು. ಒಂದಷ್ಟು ಸ್ಯಾರೀಸ್ ಎಲ್ಲ ಇವಾಗ ಆರ್ಡರ್ ಮಾಡಿದ್ರು. ನಾನು ಹೋಲ್ಸೇಲಲ್ಲೇ ನನಗೇನು ಸಿಕ್ಕಿದೆ ಅದೇ ಪ್ರೈಸಲ್ಲಿ ಅವ್ರಿಗೆ ಕಳಿಸ್ಕೊಡ್ತೀನಿ. ಆ ಥರ ಕಳಿಸ್ದಾಗ ಏನು ಮಾಡ್ತೀನಿ ಅಂದರೆ ಶಿಪ್ಪಿಂಗ್ ತೊಗೊಳ್ತೀನಿ. ಅದ್ರಲ್ಲಿ ನನಗೇನು ಸಿಗಲ್ಲ, ಶಿಪ್ಪಿಂಗ್ ತೊಗೊಳ್ತೀನಿ. ಶಿಪ್ಪಿಂಗ್ ಎಲ್ಲ ಹಾಕಿ ಇವಾಗತೇನೆ ಕಳಿಸಿದ್ರು. ಎಕ್ಸ್ಟ್ರಾ 200 ರುಪೀಸ್ ಏನೋ ಹಾಕ್ಸ್ಕೊಳ್ಳಿ ಸರ್ ಅಂತ ಅಂದಿದ್ರು ಡೆಲಿವರಿ ಬಾಯ್. ಸೊ ಅದರಿಂದ ಹಾಕ್ಸ್ಕೊಂಡಿದ್ದೀನಿ. ಇಷ್ಟು ಆರ್ಡರ್ ಮಾಡಿದರು ಫೈನಲಿ.
ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ತೋರಿಸ್ತೀನಿ ಎಷ್ಟು ಆರ್ಡರ್ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಗೈಸ್, ನಾನು ಇನ್ನೂ ನನ್ನ ಅಕೌಂಟ್ಗೆ ನಾನು ನಿಜವಾಗ್ಲೂ ವೀಡಿಯೋನೂ ಹಾಕಿಲ್ಲ. ಅದು ನೆನ್ನೆ ವೀಡಿಯೋ ಹಾಕಬೇಕು ಅಂತ ಇಟ್ಕೊಂಡೆ, ಬಟ್ ಏನಕ್ಕೂ ಮನಸ್ಸಾಗಲಿಲ್ಲ ಅದನ್ನು ಹಾಕಬೇಕು ಅಂತ, ಮನಸ್ಸೇ ಹಿಡಿಲಿಲ್ಲ. ಆ ಎರಡು ಬಂಡಲ್ಲು ಫುಲ್ ಖಾಲಿ ಆಯಿತು ನನ್ನ ಹತ್ರ. ನನಗೆ ಇಷ್ಟ ಆಗ್ತಾಯಿದೆ. ಇವಾಗ ಮತ್ತೆ ನಾನು ಅದನ್ನು ರೀ ಆರ್ಡರ್ಗೆ ಹಾಕೋಣ. ಆ್ಯಕ್ಚುಲಿ ಸ್ಯಾಂಪಲ್ಗೆ ಅಂದ್ಬಿಟ್ಟು ನಾನು 8 ಪೀಸ್ ತರಿಸಿದ್ದೆ ಒಂದರಲ್ಲಿ, ಇನ್ನೊಂದರಲ್ಲಿ 6 ಪೀಸ್ ತರಿಸಿದ್ದೆ. ಅದು ನೋಡಿದ್ರೆ ಅವರೇ ತೊಗೊಂಡ್ರು ಫುಲ್ಲು. ಖುಷಿ ಆಯಿತು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅದು, ಸಾಫ್ಟಾಗಿದೆ. ಅದರಲ್ಲಿ ಯಾವುದಾದ್ರೂ ಮಿಕ್ಕಿದ್ರೆ ಒಂದನ್ನು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ನಾನು ಯಾವುದ್ರಲ್ಲಿ ಒಂದನ್ನು ಇಟ್ಕೋಬೇಕು ಇಟ್ಕೋಬೇಕು ಅಂತ ಟಾರ್ಗೆಟ್ ಮಾಡಿರ್ತೀನಿ, ಅದು ಫುಲ್ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಅದೇನೋ ಗೊತ್ತಿಲ್ಲ, ನನಗೆ ಇಷ್ಟ ಆಗೋ ಥರನೇ ಬೇರೆಯವ್ರಿಗೂ ಇಷ್ಟ ಆಗುತ್ತಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ. ತೋರಿಸ್ತೀನಿ ಗೈಸ್ ಅವ್ರು ಏನೇನು ಆರ್ಡರ್ ಮಾಡಿದ್ದಾರೆ ಅಂತ. I am so happy ಇವತ್ತು. ಆ್ಯಂಡ್ ಬಿಸ್ನೆಸ್ ಅಕೌಂಟ್ಗೆ ನಾನು ಇನ್ನೂ ಮೆನ್ಷನ್ ಮಾಡಿಲ್ಲ. ಆ್ಯಕ್ಚುಲಿ ಹೋಲ್ಸೇಲಲ್ಲಿ ರಿಟೇಲಲ್ಲಿ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಇವಾಗ ರಿಟೇಲಲ್ಲಿ ಮಾಡ್ತಾ ಇರೋದು ಅಷ್ಟೇ. ಈಗ ಹೋಲ್ಸೇಲ್ದನ್ನು ಹಾಕ್ತೀನಿ ನಾನು, ಇದಕ್ಕೆ ಬಯೋನಲ್ಲೂ ಹಾಕ್ತೀನಿ ಆ್ಯಂಡ್ ಸ್ಟೋರಿನಲ್ಲೂ ಹಾಕ್ತೀನಿ. ಅಷ್ಟೊಂದೆಲ್ಲ ಹಾಕೋಕೆ ಗೊತ್ತಿಲ್ಲ. ಆ್ಯಂಡ್ ಪ್ರಮೋದ್ ಅವ್ರು ಬಂದಮೇಲೆ ನಾನು ಅದನ್ನು ಹಾಕಿಸ್ತೀನಿ. ಇದೆಲ್ಲ ಇವಾಗ ಪ್ಯಾಕ್ ಮಾಡಿ ಅವ್ರಿಗೆ ಟ್ರ್ಯಾಕಿಂಗ್ ಐಡಿ ಎಲ್ಲ ಕಳಿಸ್ಬೇಕು. ಸಿಗ್ತೀನಿ guys. Today I am so happy. And ಇನ್ನೂ ಚೆನ್ನಾಗಿ ಆಗ್ತಾಯಿದೆ ಎಲ್ಲ. ನಿಮ್ಮೆಲ್ಲರ ಆಶೀರ್ವಾದ. ನೀವು ಡೈಲಿ ಒಂದೊಂದು ಬ್ಲೆಸ್ಸಿಂಗ್ ಮಾಡ್ತೀರಾ, ಹುಷಾರಾಗಿದ್ದೀರಾ ಅಂತ ಕೇಳ್ತೀರಾ, ಅದರಿಂದನೇ ನಾನು ಬೆಳೆಯೋಕ್ಕೆ ಸಾಧ್ಯ ಆಗ್ತಾಯಿರೋದು. ನಿಜವಾಗ್ಲೂ ನನ್ನ ಹಾರ್ಟಿಂದ ಹೇಳ್ತೀನಿ, thank you. ಹೀಗೆ ಬ್ಲೆಸ್ ಮಾಡ್ತಾಯಿರಿ ನನಗೆ. Love you guys. Yes guys, ಇಷ್ಟನ್ನು ಅವರು ಆರ್ಡರ್ ಮಾಡಿದ್ದಾರೆ. ಇದು ಫುಲ್ಲು ಒಂದು ಬಂಡಲ್ಗೆ 8 ಬಂದಿತ್ತು, ಫುಲ್ಲು ಖಾಲಿ ಆಗಿದೆ ಗೈಸ್. ಎಷ್ಟು ಸಾಫ್ಟ್ ಇದೆ ಗೈಸ್ ಅದು ಕ್ಲಾತು, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗದು. ಆ್ಯಂಡ್ ಇದೊಂದು 3 ತೊಗೊಂಡಿದ್ದಾರೆ, ಇದು 6 ತೊಗೊಂಡಿದ್ದಾರೆ. ಆ್ಯಂಡ್ ಇದರಲ್ಲಿ 2 ಪೀಸ್ ತೊಗೊಂಡಿದ್ದಾರೆ, ಪಿಂಕ್ ಆ್ಯಂಡ್ ಯೆಲ್ಲೋ. ಆ್ಯಂಡ್ ಇದು 3 ತೊಗೊಂಡಿದ್ದಾರೆ. ಇದು ಆ್ಯಕ್ಚುಲಿ 3 ಇದ್ದಿದ್ದು, ಅದ್ರಲ್ಲಿ ಬಂದಿದ್ದು ಒಂದೇನೋ ನನ್ನ ಹತ್ರ ಸೋಲ್ಡ್ ಔಟ್ ಆಗೋಗಿತ್ತು, ಅದು 3 ಹಾಕಿ ಅಂದರು. ಇದರಲ್ಲಿ ಎರಡರಲ್ಲೂ ಡಿಫ್ರೆಂಟ್ ಕಾಂಬಿನೇಷನಲ್ಲಿ ಒಂದೊಂದು ಹಾಕಿ ಅಂದರು. ಇಷ್ಟನ್ನು ಹಾಕಿದ್ದೀನಿ. ನಾನು ಅಂದ್ಕೊಂಡೆ ನಾನೇ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಅಯ್ಯೋ ಇಷ್ಟು ದಪ್ಪ ಬರ್ತಾಯಿದೆ, ಹೆಂಗಪ್ಪ ನಾನು ಪ್ಯಾಕ್ ಮಾಡಲಿ ಅಂದ್ಬಿಟ್ಟು ನಂಗೆ ಅಷ್ಟು ಗೊತ್ತಾಗಲಿಲ್ಲ. ಪ್ರಮೋದ್ ಅವರು ನೋಡ್ಕೊಂಡಿದ್ದಾರೆ ನಂಗೆ ಪಾರ್ಸೆಲ್ ಬರೋದನ್ನ. ಆ್ಯಂಡ್ ಅದರಲ್ಲೇ ಚೀಲಗಳು ಬರುತ್ತಲ್ಲ, ಅದನ್ನೇ ಇಟ್ಕೊಂಡಿದ್ವಿ. ಅದಕ್ಕೇ ಒಳಗಡೆನೂ ಕವರ್ ಹಾಕಿ ಮೇಲ್ಗಡೆ ಒಂದು ಚೀಲ ಹಾಕಿ ಅವ್ರು ಬಂದಮೇಲೆ ಪ್ಯಾಕ್ನ ಮಾಡಿಸ್ತಾ ಇದ್ದೀನಿ ನಾನು. ಇನ್ನೇನು ಒಂದು 5 ಮಿನಿಟ್ಸು ಬಂದುಬಿಡ್ತಾರೆ DTDC ಅವರು ತೊಗೊಂಡೋಗೋಕ್ಕೆ. ಅಷ್ಟರಲ್ಲಿ ನಾವು ಅದನ್ನು ಪ್ಯಾಕಿಂಗ್ ಮಾಡಿಬಿಡ್ಬೇಕು ಅಂದ್ಬಿಟ್ಟು ಮಾಡಿಸ್ತಾ ಇದ್ದೆ. ಕರೆಕ್ಟಾಗಿ 7:30ಗೆಲ್ಲ ಬಂದುಬಿಡ್ತಾರೆ ಕೊರಿಯರ್ ಅವರು. ಎಸ್ ಗೈಸ್, ನನ್ನ ಕೆಲಸ ಎಲ್ಲ ಮುಗೀತು. ಇವಾಗ ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ. ಅಪ್ಪು ಊದಿಸ್ಕೊಬಿಟ್ಟು ಅವನಿಗೆ ಮುಖನ ಉಪ್ಪು ಅಂತ. ಯಾಕಪ್ಪು ಉಪ್ಪು ತೂದಿಸ್ಕೊಬಿಡ್ತೀಯ? ತೆಗಿ ಕೈಯೇ.
ಏನು ಕೂದಿಸ್ಕೊಂಡಿದ್ದೀಯ ಹೇಳು? ಅವ್ರ ಪಪ್ಪ ಇಲ್ಲ, ಅವ್ರ ಫ್ರೆಂಡ್ ಬಂದಿದ್ದಾರೆ ಅಂದ್ಬಿಟ್ಟು ಮಾತಾಡ್ಸ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನೂ ಬಂದಿಲ್ಲ, 8:30 ಆಗಿದೆ, ಬಂದಿಲ್ಲ. ಅದಕ್ಕೇ ಅವನು ಪಪ್ಪ ಇಲ್ಲ ಅಂತ ಅಳ್ತಾ ಇದ್ದಾನೆ, ಇನ್ನೂ ಬಂದಿಲ್ಲ ಅಂತ. ಅವನು ಏನಕ್ಕಂದ್ರೆ ಅವ್ರ ಪಪ್ಪನ ಮಿಸ್ ಮಾಡ್ಕೋತಾ ಇರೋದು ಗೈಸ್, ಮೊಬೈಲ್ ಇಲ್ವಲ್ಲ ಅಂತ. ಕರೆಕ್ಟ್ ಕರೆಕ್ಟ್ ತಗೋ, ಸೌಂಡ್ ಕೊಡಬೇಡ, ವೀಡಿಯೋ ಕಟ್ ಮಾಡೋಗಂತ. ಆ್ಯಂಡ್ ಒಬ್ಬರು ಮೆಸೇಜ್ ಮಾಡ್ತಾಯಿದ್ರು, ಪಾಪ ಅವ್ರಿಗೆ ರಿಪ್ಲೈ ಮಾಡ್ತಾಯಿದ್ದೆ ನಾನು. ಅವ್ರ ಅಂಗಡಿ ಇಟ್ಕೊಂಡಿದ್ದಾರೆ, ಅವ್ರ ಅಂಗಡಿ ಹೆಸರೆಲ್ಲ ಹೇಳೋದು ಬೇಡ ಪಾಪ. ಅವ್ರೇನು ಮಾಡಿದ್ದಾರೆ ಅಂದರೆ, ಹಾಯ್ ನಮ್ಮದು ಶಾಪ್ ಇದೆ ಸಿಸ್, ನೀವು ನೋಡಿದ್ರೆ ಇಷ್ಟು ಕಡಿಮೆ ಪ್ರೈಸ್ ಹಾಕಿದ್ದೀರಾ, ನಾವು ತರೋ ಹತ್ರನೇ ನೀವು ಹಾಕ್ತಾ ಇರೋ ಪ್ರೈಸ್ಗೆ ನಮಗೆ ಕೊಡ್ತಾ ಇದ್ದಾರೆ ಅಂತ. ನನಗೆ ಶಾಕ್ ಆಯಿತಾ, ಅಷ್ಟು ಪ್ರೈಸ್ಗೆ ಸಿಕ್ಕರೆ ನೀವೇನು ಲಾಭ ಇಟ್ಕೊಂಡು ಮಾಡ್ತೀರಾ, ಮತ್ತು ಅಂಗಡಿ ಬಾಡಿಗೆ ಎಲ್ಲ ಕಷ್ಟ ಆಗುತ್ತೆ ಅವರಿಗೆ. ಸೊ ಅದಕ್ಕೆ ನಾನು ಹೇಳಿದೆ, ಇದು ನಾನು ಕೊಡ್ತಾ ಇರೋದು ರೀಟೇಲ್ ಪ್ರೈಸು, ಹೋಲ್ಸೇಲ್ ಪ್ರೈಸ್ಗೆ ಬೇರೆ ಇರುತ್ತೆ ಅಂತ ಅಂದೆ. ಅದಕ್ಕೆ ಅವರು ಪಾಪ ಮೆಸೇಜ್ ಮಾಡ್ತಾಯಿದ್ರು. ಅದಕ್ಕೆ ಗೈಸ್, ಬಿಸ್ನೆಸ್ಸಲ್ಲಿ ಏನಂದರೆ ಸ್ವಲ್ಪ ಸ್ಟಾರ್ಟಪ್ಪಲ್ಲಿ ಮನೇಲೇ ಮಾಡಿಕೊಂಡು, ಅದಕ್ಕೆ ಮನೇಲೇ ಚಿಕ್ಕದಾಗಿ ಶುರು ಮಾಡಿಕೊಂಡು ಸ್ವಲ್ಪ ತಿಳ್ಕೊಂಡು ಸ್ವಲ್ಪ ನಮ್ಮ ಮ್ಯಾನುಫ್ಯಾಕ್ಚರ್ಸ್ನೆಲ್ಲ ಪರಿಚಯ ಮಾಡಿಕೊಂಡು ನೆಕ್ಸ್ಟ್ ಲೆವೆಲ್ಗೆ ಹೋದಾಗ ನಾವು ಅಂಗಡಿನ ಮಾಡ್ಕೋಬೇಕು. ಆ್ಯಂಡ್ ಇದೇ ಥರ ಇನ್ನೊಂದು ಕೇಸು ಲಾಸ್ಟ್ ಮಂತ್ ನಂಗೆ ಮೆಸೇಜ್ ಮಾಡಿದರು, ನಾನು ಅಂಗಡಿ ಮಾಡ್ಕೊಂಬಿಟ್ಟು ಸಾಲ ಮಾಡ್ಕೊಂಬಿಟ್ಟಿದ್ದೀನಿ, 4 ಲಕ್ಷ ಚಿಕ್ಕಪೇಟೆಯಿಂದ ತರಿಸ್ತಾ ಇದ್ದೀನಿ, ತುಂಬ ಹೈ ಇದೆ ಪ್ರೈಸು, ನಿಮ್ಮ ಹತ್ರ ತುಂಬ ಕಡಿಮೆ ಇದೆ, ಹಾಗೆ ಹಿಂಗೆ ಅಂದ್ಕೊಂಡು ಮಾಡಿದರು. ಅದಕ್ಕೆ ನಾನಂದೆ, ಸಡನ್ನಾಗಿ ರಾಜ ಆಗಕ್ಕೆ ಹೋಗಬಾರ್ದು, ಯಾರೇ ಆದ್ರೂ ಒಂದೊಂದೇ ಸ್ಟೆಪ್ಪು ಮುಂದೆ ಹೋಗ್ತಾ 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 ನೆಕ್ಸ್ಟು ಬೆಳಿಬೇಕು, ಅಂಗಡಿ ಓಪನ್ ಮಾಡಬೇಕು. ಸೊ ಸಾಲ ಮಾಡಿ ಅಂಗಡಿ ಮಾಡೋದ್ರಲ್ಲಿ ಏನಿತ್ತು, ಇವಾಗ ಕೈ ಸುಟ್ಕೊಂಡಿದ್ದೀರಾ, ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಇದೇ ಅಲ್ವಾ, ಆದ್ದರಿಂದ ನೀವು ಕಲ್ತಿರೋ ಪಾಠ. ಸೊ ಮೊದಲನೇ ತಪ್ಪು ಇದೇ ಮಾಡಿರೋದು ನೀವು ಅಂದ್ಕೊಂಡು ನಾನು ಅವ್ರಿಗೂ ಹೇಳಿದ್ದೆ. ಸೊ ನೀವು ಯಾರು ಶುರು ಮಾಡಬೇಕು ಅಂತ ಹೇಳಿದ್ರೆ ಮನೇಲೇ ಚಿಕ್ಕದಾಗಿ ಶುರು ಮಾಡಿ, ಫಸ್ಟು ನಂಬಿಕೆನ ಉಳಿಸ್ಕೊಂಡು ಟ್ರಸ್ಟ್ನ ಬೆಳೆಸ್ಕೊಂಡು ಮುಂದುವರಿರಿ. ನೆಕ್ಸ್ಟು ಹೋಗ್ತಾ ಹೋಗ್ತಾ ಅಂಗಡಿ ಓಪನ್ ಮಾಡೋಕ್ಕೆ ಶಕ್ತಿ ಇದೆ, ನಮಗೆ ಸಪೋರ್ಟ್ ಇದ್ದಾರೆ ಫ್ಯಾಮಿಲಿ ಅಂದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಬೇಡ. ಸೊ ಇದೇ ಈಗ ನಾನು ಹೆಂಗೆ ಮಾಡ್ಕೊಂಬಿಟ್ಟಿದ್ದೀನಿ ಅಂದರೆ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಹೋಗ್ಬಿಟ್ಟು ಪ್ರಮೋದ್ ಅವರು ನಾನೀಗ ಬೇರೆಯವ್ರ ಕೈ ಕೆಳಗಡೆ ಕೆಲ್ಸಕ್ಕೆ ಹೋಗಬಾರ್ದು, ಅಂದರೆ ಈಗ ಅವರು ಮ್ಯಾನೇಜರ್ ಆಗಿ ಬೇರೆ ಕಡೆ ಹೋಗ್ತಾ ಇರೋದಲ್ವ, ಸೊ MD ಆಗಿ ಟರ್ನ್ ಆಗಬೇಕು ಅಂತ ಅವರು. ಸೊ ನೋಡೋಣ, ಆ ದೇವ್ರು ಯಾವಾಗ ಆಶೀರ್ವಾದ ಕೊಡ್ತಾನೆ, ಆದಷ್ಟು ಬೇಗ ಆಫೀಸ್ ಓಪನ್ ಮಾಡೋಣ. ಆಫೀಸ್ ಓಪನ್ ಮಾಡಿದ್ರೂ ಅವ್ರು ಹೇಳಿದ್ದಾರೆ ನನ್ನ ಹೆಸರಲ್ಲಿ ಓಪನ್ ಮಾಡೋದು ಅಂತ. ಸೊ ಅದಕ್ಕೆ ನಾನೇ MD ಆಗಿರ್ತೀನಿ. ಸೊ ಬ್ಲೆಸ್ ಮಾಡಿ ಗೈಸ್, ಬೇಗ ಆಫೀಸ್ ಓಪನ್ ಮಾಡಿ ನಾವು ಒಂದಷ್ಟು ಕೆಲಸಕ್ಕೆ ಕೊಡೋಣ. ಆ್ಯಂಡ್ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಮೇಲ್ಗಡೆ ಆಫೀಸ್ಗಿದ್ರೆ ಕೆಳಗಡೆ ನಾನು ಬಿಸ್ನೆಸ್ ಮಾಡ್ಕೊಳ್ಳೋಣ, ಆ ಥರನೂ ಪ್ಲ್ಯಾನ್ ಇದೆ. ನೋಡೋಣ ಮುಂದೆ ಫ್ಯೂಚರಲ್ಲಿ ಇನ್ನೂ ಬೆಳೆದು ಸ್ವಲ್ಪ ದೊಡ್ಡ ಕಾಸು ಎಲ್ಲ ಮಾಡಾದ್ಮೇಲೆ ಆ ಲೆವೆಲ್ಗೆ ಯೋಚನೆ ಮಾಡೋಣ. ಆ್ಯಂಡ್ ಇಷ್ಟೇ ಸಜೆಷನ್ ನಿಮಗೆ, ಸಡನ್ನಾಗಿ ಯಾರು ಅಂಗಡಿ ಓಪನ್ ಮಾಡಿಬಿಟ್ಟು ಫುಲ್ ಅರ್ನಿಂಗ್ಸ್ ಮಾಡಿಬಿಡ್ತೀನಿ, ಫುಲ್ ಬಂದುಬಿಡ್ತಾರೆ ಅನ್ನೋ ಕಾನ್ಫಿಡೆಂಟಲ್ಲಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೊ ಹೊಸ್ದಾಗಿ ಅಂಗಡಿ ಓಪನ್ ಮಾಡಿದ ತಕ್ಷಣ ಯಾರೂ ಬರಲ್ಲ. ಆದ್ದರಿಂದ ಸೊ ಎಸ್ ಗೈಸ್, ನಾನು ಪ್ರಮೋದ್ ಬಂದಮೇಲೆ ಸಿಗ್ತೀನಿ. ಬೇಜಾರಾಗ್ತಾ ಇದೆ ನನಗೆ ಆ್ಯಕ್ಚುಲಿ. ಆಲ್ರೆಡಿ 8:30 ಮೇಲೆ ಆಯಿತು. ಅವ್ರು ಬರೋದು I think 9:30 ಮೇಲೆ ಆಗುತ್ತೆ. ಅವನು ಅಲ್ಲಿ ಗಂಟ ಇದು ಮಾಡ್ತಾನೆ ಅಂದ್ಬಿಟ್ಟು ನಾನು ಅವ್ರಿಗೆ ನನ್ನ ಬಿಸ್ನೆಸ್ ಫೋನೇ ಕೊಟ್ಟಿದ್ದೀನಿ. ನನ್ನ ನಾರ್ಮಲ್ ಫೋನಲ್ಲಿ ಚಾರ್ಜ್ ಇಲ್ಲ, ಅದಕ್ಕೆ ಆ ಮೊಬೈಲೇ ಕೊಟ್ಟಿದ್ದೀನಿ. ಇಲ್ಲಾಂದರೆ ಸುಮ್ಮನೆ ಅಳ್ತಾ ಇರ್ತಾನೆ, ಟಾರ್ಚರ್ ಮಾಡ್ತಾನೆ ನನಗೆ. ಆದ್ದರಿಂದ ಸೊ ಅಡುಗೆ ಏನೂ ರೆಡಿ ಇಲ್ಲ ಅನಿಸುತ್ತೆ, ನೋಡಬೇಕು. ಇಲ್ಲಾಂದರೆ ನಾನೇ ಏನಾದರೂ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ತೀನಿ. ಎಷ್ಟು ಗಂಟೆಗೆ ಬಂದಿದ್ದೀಯಾ?
ಹ್ಞೂ.
ಎಷ್ಟು ಗಂಟೆಗೆ ಬಂದಿದ್ದೀಯಾ?
10:45.
ಇದಕ್ಕೆ ಬಿಸ್ಲೆರಿ ತಂದಿದೀಯಾ? ಫ್ಲಾಸ್ಕಲ್ಲಿ ನೀರಿದೆ.
ಬೆಳಗ್ಗೆ ತನಕ ಸಾಕಾಗುತ್ತಾ?
ಯಪ್ಪ, ಫೋನ್ ಕೊಡು, ಪೇಮೆಂಟ್ ಬರ್ತಾಯಿದೆ ಎಲ್ಲ ಪಾರ್ಸಲ್ಲು. ನಾನೇನು ಮಾಡಲಿಲ್ಲ ಗೈಸ್, ನಾನು ಅವರೇ ತಂದಿದ್ದವ್ರಿಗೆ. ಗೈಸ್, ಗೀ ರೈಸ್ ಸರ್ ಇದು, ಗೀ ರೈಸ್. ಸಾಂಬಾರು ಕೊಟ್ಟವ್ರೆ, ಬಟ್ ನಾವು ತಿನ್ನಲ್ಲ ಸಾಂಬಾರು. ಚಿಕನ್ ತಂದಿದ್ದಾರೆ. ಅದರಲ್ಲೇ ಸೀಟ್ ಬಿಟ್ಟ ರೀ, ಬಟ್ಟೆಲೇ ಸೀಟ್ ಬಿಟ್ಟ ಇವನು. ಇನ್ನು ಇಂಥ ಇದಕ್ಕೆ ನಾವು ಹೊಸ ಬಟ್ಟೆ ಕೊಡಿಸ್ಬೇಕಲ್ವ ನಿಗೆ? ಹೋಗೋ, ಹ್ಯಾಂಡ್ ವಾಶ್.
ಹ್ಞೂ, ಬಾ ನೀರು ನೀರು.
ತರಲೇ ಬರ್ದಿತ್ತು ನೀನು ಅಂದ್ಕೊಂಡೆ ನನ್ನ ಮನಸ್ಸಲ್ಲಿ.
ಅಯ್ಯೋ, ಅವ್ನು ಮೊಸರು ಇಲ್ಲದೆ ತಿನ್ನಲ್ಲ ಅವನು.
ಎಸ್ ಗೈಸ್, ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಮತ್ತೆ ಬರ ಸಿಗ್ತೀನಿ, ಅಲ್ಲಿವರೆಗೂ ಕೇಳ್ತಾರೆ. Love you all, bye.
ಅಲ್ಲಿ ನೋಡು.